ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಿಮ್ಗೆ ಮೊನ್ನೆನೇ ನಾನು ಅಳತಿ ಹೇಳಿದ್ದೆ, ಹೆಸರು ಬೇಳೆ ಡಬಲ್ ಇರಬೇಕು, ಅಕ್ಕಿ ಒಂದು ಒಂದು ಅಕ್ಕಿಗೆ ಎರಡು ಹೆಸರು ಬೇಳೆ ಅಥವಾ ಮೂರು ಹೆಸರು ಬೇಳೆ ಹಾಕಿದ್ರೂ ನಡೀತದ. ಈಗೇನದ ನಾನು ಹುಗ್ಗಿ ಮಾಡ್ಲಿಕ್ಕೆ ಇಡ್ಲಿಕತ್ತೀನಿ ರೀ. ಮುದ್ಗ ಅನ್ನ ಅಂತ ಕರಿತೀವಿ ಇದಕ್ಕೆ. ಮುದ್ಗ ಅನ್ನಕ್ಕೆ ಇಡ್ಲಿಕತ್ತೀನಿ. ಅದಕ್ಕಿಂತ ಮೊದಲ ಒರೆಸ್ಕೊಂಡು ನೆಲವನ್ನು ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಇಡ್ಲಿ ಒಲೆಯನ್ನು ಹೊತ್ತಾಕ್ಕೊಂಡು ಮುದ್ಗಾನ್ನಕ್ಕೆ ಇಟ್ಟೀನ್ರಿ. ಇಟ್ಟು ಅಲ್ಲಿ ನಂದು ರಂಗೋಲಿ ಎಲ್ಲ ಆಗ್ಯದ, ದೇವ್ರದು ಲಕ್ಷ್ಮೀನಾರಾಯಣರ ಪೂಜೆನೂ ಆಗ್ಯದ. ಈಗೇನದ ಹೊರಗೆ ರಂಗೋಲಿ ರೀ. ಮತ್ತು ಈ ಧನುರ್ಮಾಸದೊಳಗೆ ನಾನು ಮಡಿಲೆ ಎರಡೆರಡು ಸೀರೆ ಹಾಕ್ಕೊಂಡಿರ್ತೀನಿ ರೀ. ಈಗ ನೋಡ್ರಿ, ಅದೇ ಸೀರೆ ಉಟ್ಕೊಂಡು, ಒಗೆದು ಹಾಕಿದ ಸೀರೆ ಉಟ್ಕೊಂಡು ಮೊದಲು ಎಲ್ಲ ನನ್ನ ದೇವ್ರದ್ದು ಎಲ್ಲ ಮುಗಿಸ್ಕೊಂಡು ಇನ್ನು ಆರತಿ ನೈವೇದ್ಯ ಅಷ್ಟೇ ಇರ್ತದ್ರಿ, ಅದಿಷ್ಟ. ಯಾಕಂದ್ರೆ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡ್ತಿರ್ತಾರೆ, ಅವರು ಕೂಡ ಈಗ ಹೊರಗಡೆ ಎಲ್ಲ ನನಗೆ ರೆಡಿ ಮಾಡಿ ಕೊಟ್ಟಾರ. ಈಗ ಇಷ್ಟು ರಂಗೋಲಿ ಹಾಕಿ ನೈವೇದ್ಯ ಮಾಡಿ ಆರತಿ ಮಾಡೋದದ ನೋಡ್ರಿ. ಮುದ್ಗಾನ ಬಹಳ ಶ್ರೇಷ್ಠವಾದದ್ದು. ನೀವು ದಿನನಿತ್ಯ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೂ ಒಂದು ಮೂರು ದಿವಸನಾದರೂ ಮಾಡ್ರಿ, ಅದಕ್ಕೆ ಅಷ್ಟು ಮಹತ್ವದ. ಅಂದ್ರೆ ಒಂದೇ ದಿವಸ ಮಾಡಿದ್ರೂ ಕೂಡ ಅಷ್ಟು ಫಲ ಅದ ರೀ. ಅಂದ್ರೆ ಈ ನೈವೇದ್ಯಕ್ಕೆ ಎಷ್ಟು ಫಲ ಅದ ನೋಡ್ರಿ. ಒಂದು ಲಕ್ಷ್ಮೀನಾರಾಯಣರಿಗೆ ವಿಷ್ಣುವಿಗೆ ನೈವೇದ್ಯ ಇದು ಮುದ್ಗಾನದ್ದು. ಒಂದೇ ದಿವಸ ಮಾಡಿದ್ರೂ ನಮಗೆ ಭಯಂಕರ ಪುಣ್ಯ ಬರ್ತದ ಅಂತಂದ್ರೆ ದಿನನಿತ್ಯ ಸ್ವಲ್ಪ ಆದರೂ ಯಾಕೆ ಮಾಡಬಾರ್ದು ನಾವು? ನಮ್ಮ ಸಮಯದಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆ ಲಘು ಎದ್ದು ಮುಗಿಸಿದ್ರೆ ಹಾಗೇ ಆಗ್ತಿರ್ತದ. ತುಳಸಿ ಪೂಜೆ, ತುಳಸಿ ಪೂಜೆನೂ ಈ ಧನುರ್ಮಾಸದೊಳಗೆ ಬಹಳ ವಿಶೇಷವಾದದ್ದು. ಅದಕ್ಕೆ ನಾವು ಹೆಂಗೂ ತುಳಸಿ ಪೂಜೆ ಮಾಡೇ ಮಾಡ್ತಿರ್ತೀವಿ. ದೇವರ ಪೂಜೆ ಆದ ತಕ್ಷಣ ತುಳಸಿ ಪೂಜೆಯನ್ನು ಮಾಡಿ ಒಂದು ದೀಪ ಹಚ್ಚಿಟ್ಟು ಇಷ್ಟೇ ಪೂಜೆ ಮಾಡೋದ್ರಿ. ದಿನನಿತ್ಯ ಮಾಡಿದ್ರೆ ಬಹಳ ಒಳ್ಳೆಯದು. ಮತ್ತು ತುಳಸಿ ಪೂಜೆ ಅಂತೂ ದಿನನಿತ್ಯ ಎಲ್ಲರೂ ಮಾಡೇ ಮಾಡ್ತಾರೆ. ಸಣ್ಣ ಮಕ್ಕಳಿಗೂ ಕೂಡ ಹೇಳ್ರಿ, ದಿನನಿತ್ಯ ಒಂದು ನೀರು ಸ್ವಲ್ಪ ಸಣ್ಣ ಗಿಂಡೆಯಲ್ಲೇನ್ರಿ ಸಣ್ಣ ತಂಬಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಏರಿಸಿ, ಹೂವು ಇದ್ರೆ ಹೂವನ್ನೇ ಏರಿಸಿ ಸ್ತೋತ್ರ ಹೇಳಲಿಕ್ಕೆ ಹೇಳ್ರಿ. ಇದು ಮಕ್ಕಳಿಗೂ ಕೂಡ ಈಗಿನಿಂದೇ ಪಾಠ ಹಾಕ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಫೋರ್ ಫಾರ್ಟಿ ಫೈವ್ ಆಗ್ಯದ ನೋಡ್ರಿ, ನಾಲ್ಕು ನಲ್ವತ್ತೈದು ಆಗ್ಯದ್ರಿ. ಇವತ್ತು ಫಸ್ಟ್ ಡೇ ಅಲ್ರಿ, ಹಿಂಗಾಗಿ ನಿನ್ನೆ ರಾತ್ರಿನೇ ಎಲ್ಲ ರೆಡಿ ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ನಾ ಧನುರ್ಮಾಸದೊಳಗನ್ರಿ ನೆಕ್ಸ್ಟ್ ಡೇ ಪೂಜಾ ಇತ್ತಂದ್ರೆ ಎಲ್ಲಾನೇ ಆಲ್ಮೋಸ್ಟ್ ರೆಡಿ ಇಟ್ಕೊಂಡಿರ್ತೀನಿ ರೀ. ರೆಡಿ ಇಟ್ಕೊಳ್ಳೋದು ಅಂತಂದ್ರೆ ಏನು, ಈಗ ಒಂದು ಬೋಗೋಣಿ ಒಳಗೆ ನಾನು ಎಲ್ಲಾನೇ ಹಾಕಿ ಆಲ್ಮೋಸ್ಟ್, ಮತ್ತು ಇಡ್ಲಿ ಒಲಿ ಒಳಗೆ ಇಡ್ಲಿ ಎಲ್ಲಾನೇ ಹಾಕಿ ರೆಡಿ ಇಟ್ಕೊಂಡಿರ್ತೀನಿ ರೀ. ಅಂದ್ರೆ ನೆಕ್ಸ್ಟ್ ಡೇ ಈಸಿ ಆಗ್ಬೇಕಲ್ಲ, ಇಲ್ಲಾಂದ್ರೆ ಇಡ್ಲಿ ದೊಡ್ಡ ದೊಡ್ಡ ಇರ್ತಾವ, ಒಡೆದು ಇಟ್ಕೊಳ್ಳೋದು ಹಿಂಗೆ. ನೋಡ್ರಿ, ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಆಗ್ಯದ. ನೀವೆಲ್ಲ ಇಷ್ಟಪಡ್ತೀರಿ. ಬಹಳ ಜನರು ಭೇಟಿಯಾದಾಗೆಲ್ಲ ಹೇಳ್ತಾರ, ಮೊನ್ನೆ ಸ್ವಾಮಿಗಳು ಬಂದಿದ್ರು ಅಂತ ಹೇಳಿದ್ನಲ್ರಿ, ನಿನ್ನೆ ವಿಡಿಯೋ ನೋಡಿದ್ರಿ ಎಲ್ಲರೂ. ಎಷ್ಟು ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲ ಭೇಟಿಯಾಗಿರ್ತಾರೆ, ಖುಷಿ ಆಗ್ತದ್ರಿ. ಅವರೆಲ್ಲ ಮಾತಾಡುವಾಗ ನನಗೆ ಒಂದು ಕ್ಷಣನೂ ಒಂದು ಕೂದಲು ಎಳಿಯಷ್ಟು ಇವರು ಹೊರಗಿನವರು ಅನ್ಸಂಗೆ ಇಲ್ಲ ನೋಡ್ರಿ. ಯಾಕಂದ್ರೆ ನಾವು ಯಾವಾಗಲೂ ಅಂತೀವಿ ನೋಡ್ರಿ, give respect and take respect. ಇವು ಥಾಟ್ಸು ಕನ್ನಡದಲ್ಲಿ ಆಯ್ತು, ಇಂಗ್ಲೀಷ್ನಾಗ ಆಯ್ತು. ನಾವು ನಮ್ಮ ಮನಸ್ಸಿನಲ್ಲಿ ಹೆಂಗಿರ್ತದೋ ಎದುರಿಗಿನವರು ನಮಗೆ ಹಂಗ ಕಾಣಿಸ್ತಾರಂತ. ನಮ್ಮ ಮನಸ್ಸು ಒಳ್ಳೇದಿತ್ತಂದ್ರೆ ನಮ್ಮ ಎದುರಿಗಿನವರು ಒಳ್ಳೆಯವ್ರು ಅನಿಸ್ತಾರಂತ. ಹಾಗೇನೆ ನಮ್ಮ ಫ್ಯಾಮ್ಲಿಯರ್ಸು ಕೂಡ ನನಗೆ ನೋಡೋ ದೃಷ್ಟಿನೂ ಹಾಗೆ ಅದ, ನಾನು ಕೂಡ ಅವ್ರನ್ನ ಹಂಗೆ ನೋಡ್ತೀನಿ ಅಂತ ನಾನು ತಿಳ್ಕೊಂಡೇನಿ ನೋಡ್ರಿ. ಇವತ್ತಿನ ರಂಗೋಲಿ ತುಳಸಿ ಪೂಜೆ ಎಲ್ಲಾನು ಆಗಿದ್ರಿ. ಇನ್ನ ಏನದ ನೈವೇದ್ಯ ಮಾಡೋದು. ಇವತ್ತ ಫಸ್ಟ್ ಡೇ ಅಂತ ತಿಳ್ಕೊಂಡು ಸ್ವಲ್ಪ ಜಾಸ್ತಿ ಮಾಡೇನ್ರಿ ನಾ ಮುದ್ಗಾನ. ಇಷ್ಟು ಮಾಡಂಗಿಲ್ರಿ, ಯಾಕಂದ್ರೆ ಡೈಲಿ ಇದು ಅಷ್ಟು ಹೋಗಂಗಿಲ್ರಿ ತಿನ್ಲಿಕ್ಕೆ, ಸ್ವಲ್ಪ ಮಾತ್ರ. ಅದಕ್ಕೆ ನೈವೇದ್ಯ ಸಲುವಾಗಿ ಇವತ್ತು first day, second day, third day ಒಂದು ಮೂರ್ನಾಲ್ಕು ದಿವಸ ಅಷ್ಟ ಜಾಸ್ತಿ ಮಾಡಿರ್ತೀನಿ ರೀ. ಮುಂಜಾನೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂತೀವ್ರಿ ನಾವು, ಹಾಗಾಗಿ ಖಾಲಿ ಆಗ್ಬಿಡ್ತದ. ಇದ್ರೊಳಗೆ ಒಂದಿಷ್ಟು ಪಾಯಸ ಮಾಡ್ತೀನಿ. ಮೊದ್ಲ ಹೆಸರುಬೇಳೆ ಅಕ್ಕಿ ಕುದಿಲಿಕ್ಕಿಟ್ಟಿದ್ದೆ, ಈಗೆಲ್ಲ ಚೆಂದಾಗಿ ಕುದ್ದಾವ. ಸ್ವಲ್ಪ ಪಾಯಸಕ್ಕೆ ನಾವು ಅಕ್ಕಿ ಹೆಸರುಬೇಳೆ ಪಾಯಸ ಅನ್ನುವುದಕ್ಕಿಂತ ನಾವೊಂದು ವಿಶೇಷವಾದ ಹೆಸರನ್ನ ಕೊಟ್ಟೀವಿ, ಅದಕ್ಕೆ ಪೊಂಗಲ್ ಅಂತ ಹೇಳ್ತೀವಿ. ಅದನ್ನು ಮಾಡಲಿಕ್ಕೆ ಒಂದಿಷ್ಟು ತೆಗೆದೆ ಬೆಲ್ಲ ಮತ್ತು ಅದಕ್ಕೆ ಆಲ್ರೆಡಿ ಹಾಕಿಟ್ಟೀನಿ. ಸ್ವಲ್ಪ ಏಲಕ್ಕಿ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿಬಿಟ್ರೆ ಮುಗೀತು ನೋಡ್ರಿ. ಬೇಕಂದ್ರೆ ಹಾಲನ್ನು ಹಾಕ್ಬೋದು. ಈಗ ಏನದ ಮುದ್ಗಾನ್ನ ರೆಡಿ ಆಯಿತು. ಇದು ದೇವರಿಗೆ ಬಹಳ ವಿಶೇಷವಾದದ್ರಿ. ಇದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಈ ಥಂಡಿ ದಿವ್ಸಕ್ಕೆ ಹೇಳಿ ಮಾಡಿಸಿದಂಥದ್ದು. ಇದನ್ನು ನೀವು ದಿನನಿತ್ಯ ದೇವರಿಗೆ ನೈವೇದ್ಯ ಮಾಡಿ ಆ ನೈವೇದ್ಯವನ್ನ ನಾವು ಮನೆ ಮಂದಿಯೆಲ್ಲ ತಿನ್ಲಿಕ್ಕತ್ರ ನಮ್ಮ ಲೈಫ್ ಚೇಂಜ್ ನಮಗೆ ಆಗಿದ್ದಾಗ ಗೊತ್ತಾಗಂಗಿಲ್ರಿ. ಎಲ್ಲ ದೃಷ್ಟಿಯಿಂದ ರೀ, ಒಂದು ಆರೋಗ್ಯದಿಂದ ಅನ್ರಿ, ಒಂದು ಮನಿ ಒಳಗೆ ದುಡ್ಡಿನಿಂದ ಅನ್ರಿ, ಎಲ್ಲಾದ್ರಿಂದನೂ ಇದು ಬಹಳ ಹೇಳಿ ಮಾಡಿಸಿದ್ದು. ಈಗೇನದ ಹಸಿ ಹುಳಿ ಮಾಡ್ಲಿಕತ್ತೀನ್ರಿ.
ಹುಣಸೆ ಹಣ್ಣು ನೆನೆ ಇಟ್ಟಿದ್ದೆ, ಸ್ವಲ್ಪ ಬೆಲ್ಲನೂ ಅದರೊಳಗೆ ಕರಗಿಸ್ಲಿಕ್ಕೆ ಕರಗಿಸ್ಕೊಂಡೆ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿ. ಶೇಂಗಾ ಪುಡಿ ಹಾಕಿದ್ರು ಬರ್ತದ, ಬಿಟ್ಟರು ಬರ್ತದ್ರಿ. ಎಳ್ಳು ಪುಡಿನೇ ಜಾಸ್ತಿ ಹಾಕ್ರಿ. ಮತ್ತು ನಮ್ಮನೆ ಒಳಗೆ ಇವು ಎಲೆ ಆಗ್ಯಾವ್ರಿ, ಕಾಬಾಳಿ ಎಲೆ ಅಂತ ಕರಿತೀವಿ. ನೈವೇದ್ಯಕ್ಕೆ ಶ್ರೇಷ್ಠವಾದ್ದು ಒಂದು ಐದಾರು ಆಗ್ಯಾವ, ಐದಾರು ದಿವಸ ಅಷ್ಟೇ ಆಗ್ತದ. ಆಮೇಲೆ ಬೆಳ್ಳಿ ತಾಟು ಅದನ್ನೇ ಅಲ್ರಿ ನೈವೇದ್ಯಕ್ಕೆ. ಈ ಕಾಬಾಳಿ ಎಲೆ ಒಳಗೆ ನೈವೇದ್ಯ ಮಾಡಬೇಕು ಅಂತ ತಿಳ್ಕೊಂಡು ನಾನು ಕಾಬಾಳಿ ಎಲೆ ತಂದು ಒರೆಸಿ ಇಟ್ಟೀನಿ ನೋಡ್ರಿ. ನಮ್ಮನೆ ಪೂಜಾರಿ ಇವತ್ತಿನ ಪೂಜಾ. ಈ ರಂಗೋಲಿ ಎಲ್ಲ ಡೈಲಿ ಹಾಕಿ ಹಾಕಿ ಈಗ ಒಂದು ಭಾಳ ಅಂದ್ರೆ ಒಂದು ಹತ್ತು ನಿಮಿಷದೊಳಗೆ ಆಗ್ಬಿಡ್ತಾವ್ರಿ. ಮೊದಲು ಮೊದಲು ಟೈಮ್ ತಗೋತಿತ್ರಿ, ಹದಿನೇಳು ನಿಮಿಷ ಹದಿನೆಂಟು ನಿಮಿಷ ಆಗ್ತಿತ್ತು. ಈಗೇನಾಗ್ಯದ, ಹತ್ತು ನಿಮಿಷನ್ಯಾಗ ರಂಗೋಲಿ ಆಗ್ಬಿಡ್ತದ್ರಿ. ನೋಡ್ರಿ, ಲಕ್ಷ್ಮೀನಾರಾಯಣರ ಪೂಜೆ ದಿನನಿತ್ಯ ಗೆಜ್ಜೆ ವಸ್ತ್ರ ಏರ್ಸೋದು, ಹದಿನೆಂಟು ಪ್ಲಸ್ ಎರಡು ತುಪ್ಪದ ಬತ್ತಿ ಹಚ್ಚಿಟ್ಟು ಪೂಜೆ ಮಾಡೋದ್ರಿ. ಇಲ್ಲ ಲಕ್ಷ್ಮೀನಾರಾಯಣರ ಅಚ್ಚು ಫೋಟೋ ಇಲ್ಲ ಅಂತಂದ್ರೆ ಏನು ಮಾಡಬೇಕು? ವೆಂಕಟರಮಣ ಪದ್ಮಾವತಿದು ಮಾಡಿದ್ರು ನಡೀತದ್ರಿ. ನೋಡ್ರಿ, ಇಡ್ಲಿ ಒಲಿ ದಿನನಿತ್ಯ ಧನುರ್ಮಾಸದೊಳಗೆ ನಾನು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದೀನಿ ರೀ. ಇಡ್ಲಿ ಒಲಿ ಮೇಲೆ ಮಾಡಿ ನೈವೇದ್ಯ ಮಾಡಿರ್ತೀನಿ ಮತ್ತು ಮಡಿಲಿ ಸೀರೆನೂ ಹಾಕ್ಕೊಂಡಿರ್ತೀನಿ ರೀ. ಮತ್ತು ಇವತ್ತು ನಮ್ಮ ಮನೆಗೆ ನಮ್ಮ ರಿಲೇಟಿವ್ಸ್ ಒಬ್ಬರು ಊರಿಂದ ಬರೋರಿದ್ದಾರೆ, ಹಾಗಾಗಿ ಅಡುಗೆ ಮಾಡ್ಬೇಕಲ್ರಿ. ಅದಕ್ಕೆ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ ಮತ್ತು ಅನ್ನ ಮುದ್ದೆ ಪಲ್ಯ ಅವ್ರು ಅಷ್ಟೇ ಹೇಳ್ಯಾರ. ಭಕ್ರಿ ಮಾಡ್ಬೇಕಂತಂದೆ ಬೇಡ ಅಂತ ಹೇಳಿದ್ರು. ಅದಕ್ಕೆ ಮುದ್ದೆ ಪಲ್ಯ ಮತ್ತು ಅನ್ನ ಮಾಡ್ಲಿಕತ್ತೀನಿ ರೀ. ರಾಜಗಿರಿ ಮೆಂತೆ ಪಲ್ಯ ಮತ್ತು ಹುಣ್ಸಿಕ್ಕು ಇವು ಮೂರು ಹಾಕಿ ಟೇಸ್ಟಿ ಆ್ಯಂಡ್ ಹೆಲ್ದಿ ಮುದ್ದೆ ಪಲ್ಯ ರೆಡಿ ಆಗ್ಲಿಕತ್ತದ. ಅದರ ಜೊತೆಗೆ ಮೂಕಣಿ ಮಡಿಕೆ ಕಾಳು ಉಸುಳಿ ಮಾಡ್ಲಿಕತ್ತೀನಿ ರೀ. ಮೊದ್ಲ ಪಲ್ಯ ಎಲ್ಲ ಚೆಂದಾಗಿ ತೊಳಿತೀನಿ, ಉಪ್ಪು ಹಾಕಿ ಚೆಂದಾಗಿ ಒಂದು ಎರಡು ಮೂರು ಸಾರಿ ತೊಳೆದು ಇನ್ನು ಮುದ್ದೆ ಪಲ್ಯ ಹ್ಯಾಂಗೆ ಮಾಡೋದು, ಹೆಸರು ಬೇಳೆ ಅಥವಾ ತೊಗರಿಬೇಳೆ ಎರಡರೊಳಗೆ ಯಾವ್ದು ಹಾಕಿದ್ರೂ ನಡೀತದ್ರಿ. ಮೊದ್ಲು ಬೇಯಿಸ್ಕೋಬೇಕು. ನಿಮಗೆಲ್ಲ ಸಾಕಷ್ಟು ಸಾರಿ ನಾನು ಹೇಳೀನಿ, ಆದರೂ ಕೂಡ ಹೊಸದಾಗಿ ನೋಡ್ತಿರ್ತಾರಲ್ರಿ, ಅವ್ರದ್ದೊಂದು ಕ್ವಶನ್ ಇದ್ದೇ ಇರ್ತದೆ. ಮೊದಲಿನಿಂದ ನೋಡೋರಿಗೆ ಏನು ಅನಿಸ್ತದ, ಎಷ್ಟು ಸಾರಿ ಹೇಳಿದ್ದನ್ನೇ ಹೇಳ್ತೀರಿ ಅಂತ ಅನಿಸಿರ್ತದ. ಆದ್ರೆ ಫಸ್ಟ್ ಟೈಮ್ ನೋಡೋರ್ದು ಒಂದು ಕ್ವಶನ್ ಬರ್ತದ್ರಿ. ಅವಾಗ ಮತ್ತೆ ನಾ ಇಷ್ಟುದ್ದ ಟೈಪ್ ಮಾಡ್ಕೋತ ಕೂಡೋಕ್ಕಿಂತ ಹೇಳುವಾಗಲೇ ಹೇಳಿಬಿಟ್ರ, ಒಂದ್ಸಾರಿ ಹೇಳಿಬಿಟ್ರ ಆಗ್ತದ ಅಂತ ತಿಳ್ಕೊಂಡು ಹೇಳಲಿಕತ್ತೀನಿ ರೀ. ಈಗ ಮೊದ್ಲ ಪಲ್ಯ ಎಲ್ಲ ಚೆಂದಾಗಿ ಹೆಚ್ಚಿಟ್ಕೊಳ್ಳೋಣಂತ. ಮತ್ತು ತವಿ ರೆಡಿ ಮಾಡಿ ಮೊದ್ಲು ರೆಡಿ ಮಾಡ್ಕೋಬೇಕ್ರೆ. ತವಿ ಕುದಿಲಿಕ್ಕಿಟ್ಟು ಪಲ್ಯ ಹೆಚ್ಚಿಟ್ಕೊಂಡ್ಬಿಡೋದು, ಒಗ್ಗರಣೆ ಹಾಕೋದು. ಮತ್ತು ಬಹಳ ಜನರು ಮುದ್ದೆ ಪಲ್ಯಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡ್ತಾರೆ.
ಕಡಲೆ ಹಿಟ್ಟು ಯೂಸ್ ಮಾಡೋಕ್ಕಿಂತ ಜೋಳದ ಹಿಟ್ಟು ಯೂಸ್ ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ಮುದ್ದೆ ಪಲ್ಯ ಇಷ್ಟು ಮಸ್ತ್ ಆಗ್ತದೆ. ಯಾಕಂದ್ರೆ ಕಡಲೆ ಹಿಟ್ಟು ಯೂಸ್ ಮಾಡಿದ್ರೆ ಜುಣಕದ ಟೇಸ್ಟ್ ಬರ್ತದ್ರಿ. ನಾವು ಜೋಳದ ಹಿಟ್ಟು ಯೂಸ್ ಮಾಡಿದ್ರೆ ಡಿಫ್ರೆಂಟ್ ಟೇಸ್ಟ್, ಮಕ್ಕಳಿಗೂ ಇಷ್ಟ ನಮಗೂ ಇಷ್ಟ ಆಗ್ತದ್ರಿ. ನೋಡ್ರಿ, ನೀವು ಒಂದ್ಸರಿ ನೀವೇನು ಯೂಸ್ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಜೋಳದ ಹಿಟ್ಟು ಇರ್ಲಾರ್ದಾಗ ಕಡಲೆ ಹಿಟ್ಟು ಹಾಕಿರ್ತೀನಿ, ಆದ್ರೆ ನೀವು ಜೋಳದ ಹಿಟ್ಟು ಹಾಕಿ ನೋಡ್ರಿ, ಟೇಸ್ಟ್ ಭಾಳ ಮಸ್ತ್. ಏನದ ಮೂರು ಪಲ್ಯ, ರಾಜಗಿರಿ, ಮೆಂತೆ ಮತ್ತು ಹುಣ್ಚಿಕ್ಕು, ಮೂರು ಪಲ್ಯ ಚೆಂದಾಗಿ ಹೆಚ್ಕೊಂಡು ಒಂದು ಎರಡು ಅಥವಾ ಮೂರು ಸ್ಪೂನು, ಎರಡೇ ಸ್ಪೂನು ಎಣ್ಣೆ ಹಾಕಿದ್ರು ನಡೀತದೆ.
ಈಗೇನದ?
ಎಣ್ಣೆ ಇದಕ್ಕೇನು ಭಾಳ ಬೇಕಾಗಿಲ್ರಿ. ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ ಎಲ್ಲ ಹಾಕುದ್ರಿ. ಒಗ್ಗರಣೆಗೆ ಏನೇನು ಹಾಕ್ತೀವಿ, ಆದರೆ ಇದಕ್ಕೆ ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ರಿ. ಖಾರ ಪುಡಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ಹಸಿಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಒಗ್ಗರಣೆ ಕೊಡೋದ್ರೆ ಮೇಲೆ ಸ್ವಲ್ಪ ಮಸಾಲೆ ಪುಡಿ ಹಾಕಿದ್ರು ಬರ್ತದ, ಬಿಟ್ಟರು ಬರ್ತದ್ರಿ. ಈಗ ನಾನು ಹಸಿಮೆಣಸಿನ್ಕಾಯಿ ಒಂದ್ರೊಳಗೆ ಎರಡು ಉದ್ದುದ್ದಾಗಿ ಕಟ್ ಮಾಡಿ ಅವನ್ನೇ ಹಾಕ್ಬಿಡ್ತೀನಿ. ಇಷ್ಟೆಲ್ಲ ಆದಮೇಲೆ ಇದು ಮುದ್ದೆ ಪಲ್ಯ ರೆಡಿ ಆದಮೇಲೆ ಇದ್ರೊಳಗೆ ಒಣ ಮೆಣಸಿನಕಾಯಿ ಅಂದ್ರೆ ಬ್ಯಾಡಿಗೆ ಮೆಣಸಿನಕಾಯಿ ಒಗ್ಗರಣೆ ಕೊಟ್ರೆ ಏನು ಹೇಳಿರಿ, ಭಾರಿ ಮಸ್ತ್ ಆಗ್ತದ್ರಿ. ಟೇಸ್ಟಿ ಟೇಸ್ಟಿ ಆದ ಮುದ್ದೆ ಪಲ್ಯ ರೆಡಿ ಆಗ್ತದ. ಈಗೇನದ ಒಗ್ಗರಣೆ ಹಾಕೊಂಡ್ವಿ. ಮತ್ತು ಈ ಕಡೆ ಸೈಡ್ ತೋವಿನೂ ರೆಡಿ ಆಗ್ಯದ್ರಿ. ಹೆಸರುಬೇಳೆ ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಯಾಕಂದ್ರೆ ಹೆಸರುಬೇಳೆ ಯಾಕೆ ಇಡ್ತೀನಿ ಅಂತ ಸಾಕಷ್ಟು ಸರಿ ಹೇಳೀನಿ. ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ್ದು ಆರೋಗ್ಯಕ್ಕೂ ಒಳ್ಳೆಯದು, ಅದಕ್ಕಿಂತ ಹೆಚ್ಚಾಗಿ ಭಾಳ ಜಲ್ದಿ ಬೇಯ್ತದ್ರಿ. ಅದಕ್ಕೆ ನಾನು ಹೆಚ್ಚಾಗಿ ಹೆಸರು ಬೇಳೆನೇ ಯೂಸ್ ಮಾಡ್ತೀನಿ. ಈಗ ಎಲ್ಲ ಒಗ್ಗರಣೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ನಾನು ಕುದಿಸಿ ಇಟ್ಟುಕೊಂಡ ತೋವಿ ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಅದ್ರೊಳಗೆ ಆ್ಯಡ್ ಮಾಡಿ ಇನ್ನೂ ಒಂದು ಪಲ್ಯ ಮಾಡ್ಲಿಕತ್ತೀನಿ. ಮಡಿಕೆ ಕಾಳು ನಮ್ಮಲ್ಲಿ ಮೊಳಕೆ ಬಂದದ್ದ ಸಿಗ್ತಾವ್ರಿ, ಅದಕ್ಕೆ ಅದನ್ನು ಕೂಡ ಚೆಂದಾಗಿ ತೊಳೆದು ಇಟ್ಕೋತೀನಿ. ಯಾಕಂದ್ರೆ ಅವರು ನೀರು ಯಾವ್ದು ಯೂಸ್ ಮಾಡಿರ್ತಾರೆ ನಾವು ನೋಡ್ರಂಗಿಲ್ಲ. ಅದಕ್ಕೆ ಯಾವ ಏನೇ ತಂದರೂ ಎಲ್ಲರೂ ಎರಡೆರಡು ಸರಿ ತೊಳೆದೇ ತೊಳಿತಾರ, ನಾನು ಕೂಡ ಹಂಗೆ ನೋಡ್ರಿ. ಈಗ ಆ ಕಡೆ ಸೈಡು ಮಡಿಕೆ ಕಾಳು ಉಸುಳಿ ಮಾಡ್ತೀನಿ, ಇಲ್ಲಿ ಮುದ್ದೆ ಪಲ್ಯ ರೆಡಿ ಆಗ್ತದೆ. ಈಗ ಎಲ್ಲ ಮಿಕ್ಸ್ ಆದಮೇಲೆ ಇದ್ರೊಳಗೆ ಜೋಳದ ಹಿಟ್ಟು ಹಾಕ್ತೀನಿ ರೀ. ಇಲ್ಲ ಅಂದ್ರೆ ಅದಕ್ಕಿಂತ ಮೊದಲ ನಾವು ಬೇಯಿಸಿ ಇಟ್ಕೊಂಡ ತವಿ ಹಾಕಿದ್ರೂ ನಡೀತದ. ತವಿನೇ ಹಾಕಿಬಿಡೋಣ್ರಿ, ಯಾಕಂದ್ರೆ ಆ ಕಡೆ ಒಲಿ ನಮ್ಗೆ ಖಾಲಿ ಬೇಕಾಗ್ಯದ. ಅದಕ್ಕೆ ತವಿನೇ ನಾನು ಹಾಕ್ಬಿಡ್ತೀನಿ. ಹಂಗೆ ಸ್ವಲ್ಪ ಅನ್ನಕ್ಕೂ ಇಟ್ಟೀನಿ ರೀ. ಎರಡರೊಳಗೆ ಒಂದು ರೆಡಿ ಆಯಿತು ಅಂದ್ರೆ ಮಡಿಕೆ ಕಾಳು ಉಸುಳಿನೂ ಮಾಡಿಬಿಡ್ತೀನಿ. ಈಗ ನೋಡ್ರಿ, ಮುದ್ದೆ ಪಲ್ಯಕ್ಕೆ ತವಿ ಏನು ಕುದಿಸಿ ಇಟ್ಕೊಂಡಿದ್ದೆ ಹೆಸರುಬೇಳೆ ತವಿ ಆ್ಯಡ್ ಮಾಡ್ತೀನಿ.
ಇದು ತವಿ ಹಾಕಿದ ಮೇಲೆ ನಮಗೆ ನೀರು ಎಷ್ಟು ಬೇಕು, ಸ್ವಲ್ಪ ನೀರನ್ನು ಹಾಕುದ್ರಿ. ಮತ್ತು ಅದು ಬೋಗೋಣಿಗೆ ಹತ್ತಿರ್ತದಲ್ಲ ತವಿ ಎಲ್ಲಾನು ಚೆಂದಾಗಿ ತಕ್ಕೊಂಡು ಅದನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡಿ. ಈಗೇನದ ಜೋಳದ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕ್ತೀನಿ ರೀ. ಯಾಕಂದ್ರೆ ಹುಣ್ಸಿಕ್ ಪಲ್ಯ ಏನದಲ್ಲ ಹುಳಿ ಇರ್ತದೆ, ಅದರ ಸಲುವಾಗಿ ಸ್ವಲ್ಪ ಬೆಲ್ಲ ಹಾಕುದ್ರಿ. ಹುಳಿ ಅಂದ್ರೆ ಅದು ಬಹಳ ಹುಳಿ ಜೊಟ್ಟ ಅಂತಂತೀವಲ್ರಿ, ಆ ಥರ ಏನಿರಂಗಿಲ್ಲ, ಟೇಸ್ಟಿ ಹುಳಿ ಇರ್ತದೆ. ಅದಕ್ಕೇನದ ಇದ್ರ ಜೊತೆ ಮಿಕ್ಸ್ ಆಗಿ ಇನ್ನೂ ಟೇಸ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕಬೇಕ್ರಿ. ಒಂದು ಕರಣಿ ಬೆಲ್ಲ ಹಾಕಿ ಚೆಂದಾಗಿ ಕುದಿಸ್ಬಿಡೋಣಂತ. ಮ್ಯಾಲೇನದ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಬೇಕಂದ್ರೆ ಹಾಕೋದು, ಬ್ಯಾಡಂದ್ರೆ ಬಿಡುದು ನೋಡ್ರಿ. ನಮಗೆ ಇನ್ನೂ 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 ಟೇಸ್ಟ್ ಬೇಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಹಾಕೋದು, ಇಲ್ಲ ಅಂದ್ರೆ ಬಿಡುದು. ನಾನೀಗ ಜೋಳದ ಹಿಟ್ಟು ಆ್ಯಡ್ ಮಾಡ್ಲಿಕತ್ತೀನಿ ರೀ. ಒಂದು ಸಣ್ಣ ಬಟ್ಟಲ್ಲಿ ಒಂದು ಬಟ್ಲ ಜೋಳದ ಹಿಟ್ಟು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಚೆಂದಾಗಿ ಅಷ್ಟು ಮಿಕ್ಸ್ ಮಾಡೋದು ನೋಡ್ರಿ. ಒಂದು ಎರಡು ಮೂರು ಕುದಿ ಕುದಿಸ್ಬಿಡೋದ್ರಿ. ಹೆಲ್ದಿ ಆ್ಯಂಡ್ ಟೇಸ್ಟಿ ಮುದ್ದಿ ಪಲ್ಯ ರೆಡಿ ಆಗ್ತದ. ನೋಡಿದ್ರೇನೆ ಅನಿಸ್ಲಿಕತ್ತದ. ಯಾಕಪ್ಪ ಇದು ಇಷ್ಟು ಟೇಸ್ಟು ಅಂತಂದ್ರೆ ಇದ್ರೊಳಗೆ ಒಂದ ಪಲ್ಯ ಇಲ್ರಿ, ಮೂರು ಥರದ್ರಿ ನೋಡ್ರಿ. ನಾವು ಯಾವಾಗಲೂ ಅಂತೀವಿ ಮುದ್ ಮುದ್ದಿ ಪಲ್ಯ ಅಂತ ಅಂದ್ರನೇ ಮಕ್ಕಳಿಗೂ ಒಳ್ಳೇದು, ಎಲ್ರಿಗೂ ಒಳ್ಳೇದಂತ. ಯಾಕಂದ್ರೆ ಮುದ್ದಿ ಪಲ್ಯ ಒಂದ ಪಲ್ಯದಿಂದ ಮಾಡಂಗಿಲ್ರಿ, ನಾವು ಎರಡು ಮೂರು ಟೈಪ್ ಪಲ್ಯ ಯೂಸ್ ಮಾಡಿ ಮುದ್ದಿ ಪಲ್ಯ ಮಾಡಿರ್ತೀವಿ. ಇದನ್ನ ದಿನನಿತ್ಯ ಮಾಡಿದ್ರೂ ಕೂಡ ಒಳ್ಳೇದೇ ರೀ. ಯಾಕಂದ್ರೆ ಇದ್ರೊಳಗೆ ಮೆಂತೆ ಅದ, ನಾವು ಪಾಲಕ್ನೂ ಹಾಕ್ಬೋದ್ರಿ, ರಾಜಗಿರಿ ಅದ, ಹುಣ್ಸಿಕ್ ಪಲ್ಯ ಅದ, ಮತ್ತು ಯಾವಾದರೂ ಇದ್ರ ಜೊತೆಗೆ ತೊಪ್ಪಲ್ ಪಲ್ಯ ಎಲ್ಲ ಆ್ಯಡ್ ಮಾಡ್ಬೋದು. ಹಾಗೆ ಒಂದಿಷ್ಟು ಗಜ್ರಿ ಇದ್ದು ರೀ, ಫ್ರೆಶ್ ಇದ್ದು ಗಜ್ರಿ ಜ್ಯೂಸು ರೆಡಿ ಆಯಿತು. ಮುಂಜಾನೆ ಮುಂಜಾನೆ ಒಂದು ಜ್ಯೂಸು ಇರಬೇಕಲ್ರಿ, ಅದಕ್ಕೆ ಗಜ್ರಿ ಜ್ಯೂಸು ಮಿಕ್ಸಿಗೆ ಹಾಕಿಬಿಟ್ರೆ ಗಜ್ರಿ ಜ್ಯೂಸ್ ಏನಿದೇನು ಹೆರಿಯುದ್ರಿ, ಮಿಕ್ಸಿ ಮಾಡೋದು, ಸ್ವಲ್ಪ ನೀರು ಹಾಕಿ ಆಮೇಲೆ ಸೋಸಿ ಬಿಡೋದು. ಅದರೊಳಗೇನು ಸಕ್ಕರೆ ಬೆಲ್ಲ ಏನೂ ಹಾಕಂಗಿಲ್ರಿ, ಉಪ್ಪು ಏನೂ ಇಲ್ರಿ, ಪ್ಯೂರ್ ರೀ, ಆರೋಗ್ಯಕ್ಕೂ ಒಳ್ಳೇದು. ಹೀಗಾಗಿ ದಿನನಿತ್ಯ ಒಂದು ಜ್ಯೂಸು ನಮ್ಮ ಮನೆಯೊಳಗೆ ಇದ್ದೇ ಇರ್ತದ. ನಿಮಗೆಲ್ಲ ಗೊತ್ತೇ ಅದ, ಗಜ್ರಿ ಜ್ಯೂಸು ಅಥವಾ ನೆಲ್ಲಿಕಾಯಿ ಜ್ಯೂಸು ಯಾವುದಾದ್ರೂ ಒಂದು ಇರ್ತದ್ರಿ. ಈಗೇನದ ಒಂದು ನಾಲ್ಕು ಹಸಿ ಮೆಣಸಿನಕಾಯಿ ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕ್ತೀನಿ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಹಾಕಿ ಕರಿಬೇವು ಒಗ್ಗರಣೆ ಇಷ್ಟು ಹಾಕಿ ಮಡಿಕೆ ಕಾಳು ಹಾಕ್ತೀನಿ. ಸಿಂಪಲ್, ಭಾಳ ಸಿಂಪಲ್ಲು, ಟೇಸ್ಟಿಯಾದ ಮಡಿಕೆ ಕಾಳು. ಇದ್ರೊಳಗೆ ಏನೂ ಹಾಕಂಗಿಲ್ರಿ, ಇಷ್ಟೇ. ಮತ್ತು ಮಡಿಕೆ ಕಾಳು ನಾವು ಭಾಳ ಬೇಯಿಸ್ಬಾರ್ದ್ರಿ, ಯಾಕಂದ್ರೆ ಅದ್ರ ಎನರ್ಜಿ ಹೋಗಬಾರ್ದು. ಸ್ವಲ್ಪ ಮಾತ್ರ ಬೇಯಿಸುದ್ರಿ, ಟೇಸ್ಟಿ ಆಗ್ತದೆ. ಒಂದ್ಸರಿ ನೀವು ಹಿಂಗೆ ಮಾಡಿ ನೋಡ್ರಿ, ಹಸಿಯಾಗಿ ತಿನ್ಲಿಕ್ಕೆ ಒಲ್ಲೆ ಅಂತಾರಲ್ರಿ, ಅದಕ್ಕೆ ಹಿಂಗೆ ಮಾಡೋದು. ಈಗ ಪಲ್ಯ ಮಾಡಿದ್ವಿ ಅಂದ್ರೆ ಇದ್ರ ಚುನ್ಮುರಿ ಜೋಡಿನೂ ಬರ್ತದ, ಅನ್ನದ ಜೋಡಿನೂ ಬರ್ತದ, ಹಂಗ ತಿನ್ಲಿಕ್ಕೂ ಬರ್ತದ್ರಿ. ಹಸಿಯಾಗಿ ಅಂದ್ರೆ ಒಲ್ಲೆ ಅಂತಾರ, ಅದ್ರ ಸಲುವಾಗಿ ಹಿಂಗೆ ಮಾಡಿ ಇಡೋದ್ರಿ.
ಇದ್ರೊಳಗೆ ಬರೇ ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ ಹಾಕೀನ್ರಿ, ಮತ್ತೇನು ಇಲ್ರಿ. ಬೇಕಂದ್ರೆ ಸ್ವಲ್ಪ ಮಸಾಲೆ ಪುಡಿ ಹಾಕ್ಬೋದು. ಮತ್ತು ಉಳಿದು ಬೆಲ್ಲ ಅನ್ರಿ, ಇವು ಯಾವೂ ಹಾಕಿಲ್ಲ. ಒಂದ್ಸರಿ ನಾನು ಈ ಮಡಿಕೆ ಕಾಳು ಬೆಲ್ಲ ಹೆ ಯೂಸ್ ಮಾಡಿ ಟೇಸ್ಟಿಯಾದ ಉಸುಳಿ ಹೆಂಗೆ ಮಾಡ್ತೀನಿ ಅದನ್ನು ಕೂಡ ಒಂದ್ಸಾರಿ ತೋರಿಸ್ತೀನಿ ರೀ. ನೋಡ್ರಿ, ಈಗ ಮಡಿಕೆ ಕಾಳು ಉಸುಳಿನೂ ರೆಡಿ ಆಯಿತು, ಮುದ್ದೆ ಪಲ್ಯನೂ ರೆಡಿ ಆಯಿತು, ಹಂಗೆ ಅನ್ನನೂ ರೆಡಿ ಆಗ್ಯದ. ಒಂದು ಸಾರಿ ಹ್ಯಾಂಗಾಗ್ಯದ ಒನ್ ಬೈಟ್ ಹಾಕೊಂಡು ತೋರಿಸ್ಬೇಕಲ್ರಿ ನಿಮ್ಗೆ, ಇಲ್ಲಾಂದ್ರೆ ಕೇಳ್ತೀರಿ ಹೆಂಗಾಗ್ಯದ ಹೇಳಲೇ ಇಲ್ಲ ನೀವು, ಉಪ್ಪು ಹೆಚ್ಚಿಗೆ ಹಾಕಿದಂಗೆ ಅನಿಸ್ತು, ಕಡಿಮೆ ಹಾಕಿದಂಗೆ ಅನಿಸ್ತು, ಹುಳಿ ಹೆಚ್ಚು ಹಾಕಿದಂಗೆ ಅನಿಸ್ತು ಅಂತ ಹೇಳ್ತೀರಿ. ಅದಕ್ಕೆ ಒಂದು ಸಾರಿ ತೋರಿಸಿ ಬಿಡ್ತೀನಿ ರೀ. ಒಂಚೂರು ಕೊತ್ತಂಬರಿ ಮ್ಯಾಲೆ ಉದುರಿಸಿ ಎಲ್ಲ ಮಿಕ್ಸ್ ಮಾಡಿ ಆರಿಸ್ಬಿಡ್ತೀನಿ ರೀ. ಈಗ ಬಹಳ ಬೇಯಿಸಂಗಿಲ್ಲ, ಇಷ್ಟೇ ನೋಡ್ರಿ. ನಿಮಗೆ ನೋಡಿದ್ರೇನೆ ಅನಿಸ್ಲಿಕತ್ತದ ಟೇಸ್ಟ್ ಆಗ್ಯಾವ ಅಂತ ಹೇಳಿ. ಇನ್ನೇನದ ಸರ್ವ್ ಮಾಡಿ ಹೆಂಗಾಗ್ಯದಂತ ಹೇಳಿರಿ ನಿಮಗೆ.
ನೋಡ್ರಿ, ಕಲರ್ ಸತೇಕ.
ಎಷ್ಟು ಚಂದ ಬಂದದ್ರಿ, ಲೈಟ್ ಯೆಲ್ಲೋ ಕಲರ್ ಇಂಥ ಮಸ್ತ್ ಆಗ್ಯದ. ಮತ್ತು ಕಟಿ ಭಕ್ರಿಗೂ ಇದು ಹೇಳಿ ಮಾಡಿಸಿದ್ರಿ. ಈ ಥಂಡಿ ದಿವ್ಸಕ್ಕೆ ಎಲ್ಲರೂ ಆಲ್ಮೋಸ್ಟ್ ಸಜ್ಜೆ ಭಕ್ರಿ ಇವೆಲ್ಲ ಮಾಡ್ತಾರ, ತರಿಸ್ತಾರ ಬೇರೆ ಕಡೆಯಿಂದ. ಅವಕ್ಕೂ ಕೂಡ ಇದು ಹೇಳಿ ಮಾಡಿಸಿದ್ದು. ಚಪಾತಿಗೂ ಬರ್ತದ, ಭಕ್ರಿಗೂ ಬರ್ತದ, ಕಟಿ ಭಕ್ರಿಗೂ ಬರ್ತದ, ಚುನ್ಮುರಿಗೂ ಬರ್ತದ, ಹಂಗ ತಿನ್ಲಿಕ್ಕೂ ಬರ್ತದ ನೋಡ್ರಿ. ನೋಡ್ರಿ, ಮುದ್ದಿ ಪಲ್ಯನೂ ನೋಡಿದ್ರೆ ಅನಿಸ್ಲಿಕತ್ತದ ಸೂಪರ್ ಆಗಿ ಆಗ್ಯದ ಅಂತ ಹೇಳಿ. ನೋಡಿದ್ರಲ್ಲ, ಇವತ್ತಿನ ರೆಸಿಪೀಸ್ ಬಹಳ ಆಗ್ಯಾವಲ್ರಿ. ನಮ್ಮನೆಗೆ ಮಂದಿ ಬರೋರಿದ್ರು ಅಂತ ತಿಳ್ಕೊಂಡು ಇವತ್ತೊಂದು ಸ್ವಲ್ಪ ಜಾಸ್ತಿ ಆಯಿತು. ಆ್ಯಕ್ಚುಲಿ ನಾನು ಭಕ್ರಿ ಮಾಡಕ್ಕನೇ ಇದ್ದೆ, ಬೇಡ ಅಂದ ಕೂಡಲೇ ಅನ್ನನೇ ಇಳಿಸೀನ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಒಂಚೂರು ನೋಡೋದು ಮುಗಿದ ತಕ್ಷಣವೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಈ ಅನ್ನಕ್ಕೆ ಒಂಚೂರು ತುಪ್ಪ ಮೆಂತ್ಯದಿಟ್ಟು ಬಿಸಿ ಅನ್ನಕ್ಕೆ ಹಂಗೆ ಮುದ್ದೆ ಪಲ್ಯ ತಿಂದ್ರೆ ಏನು ರುಚಿ ರೀ. ಊಟ ಮಾಡಿ ಮಲ್ಕೊಂಡೇ ಬಿಡೋದು, ನಾಲ್ಕು ಗಂಟೆಗೆ ಎದ್ದೀನಿ ಅಂಥೇಳಿ. ಹಂಗೆ ಮಾಡಿದ್ರೆ ನಡೆಯಂಗಿಲ್ಲ ರೀ, ಹೋಗಬೇಕು ಸ್ಕೂಲಿಗೆ, ಟೈಮ್ ಆಗಿರ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.